ಕಡ್ದವ್ರಿ ಸರ್, ದಾರಿ ಬಿಟ್ಕೊಡ್ಲಿಕ್ಕೋಸ್ಕರವ ಇನ್ಯಾರು ಅಲ್ಲ ಸರ್, ನಾವಲ್ಲ ಅಂತಾರೆ ಅವರೇ ಸರ್. ನಾವು ನಿನ್ನೆ ಮೊನ್ನೆ ಜಗಳಾಡಿ ಇನ್ನೂ ಕಂಪ್ಲೇಂಟ್ ಇನ್ನೂ ಒಂದೇ ಎಲ್ಲ ಹೋಗಿ ಇಲ್ಲ, ನಾವು ಇನ್ನೂ ಸ್ಟೇಷನ್ ತಕ್ಕ ಅವರೇ ಸರ್ ನಮಗೆ ಹಿಂಸೆ ಕೊಡ್ತಾ ಇರೋದು. ಆಯ್ತು, ನಮ್ಮ ಮೇಲೂ ಭಯ, ನಮ್ಮನ್ನ ಏನು ಮಾಡ್ತಾರಪ್ಪ ಅನ್ನೋ ಭಯ. ನಮ್ಮ ಮಕ್ಕಳು ಕಳ್ಸೋಕ್ಕೂ ಎದ್ರಿಕಾಕೈತೆ ಸರ್ ಅವ್ರ ಮೇಲೆ. ಅಂಥ ಅಯೋಗ್ಯ ಮಕ್ಕಳು ಸರ್, ಅಂಥ ಕಳುಕ್ನ ಮಕ್ಕಳು ಸರ್ ಅವರು. ನಾನು ಇಷ್ಟು ಹೇಳಬಲ್ಲೆ, ಭಗವಂತನೂ ಒಪ್ತಾನೆ. ನಾನು ಹೇಳೋ ಮಾತಾ ಒಂದು 5 ಪೈಸೆ ದೂರ ತಪ್ಪಿಲ್ಲ ಸರ್, ನ್ಯಾಯವಾಗಿ ಹೇಳ್ತೀನಿ ಸರ್ ನಾನು. ಹಾಂ,
ನಾವು ರಾತ್ರಿ ಟೈಮ್ ಒಬ್ಬೊಬ್ರನ್ನೇ ಕಳ್ಸಲ್ಲ ಸರ್, ಹೆದ್ರಿಕೊಂಡು ನಾವು ಜೊತೆಲಿ ಬರ್ತೀವಿ ಸರ್.
ಎದ್ರಿಕೆ ಭಯ ಆಗುತ್ತೆ. ಅವ್ರ ಪಾಡಿಗೆ ಅವ್ರು ಅಂತಂದಿರು ಬಿಟ್ಕೊಂಡವ್ರೆ ಸರ್, ನಾವ್ರೊಳಗೆ ಕಾಲಿಕ್ಕಿಲ್ಲ.
Rowdyism, full rowdyism sir.
ನಮ್ಮದು ಬಿಟ್ಕೊಡು ಅಂತ ಕೇಳ್ತಾರೆ ಬಡವರು, ನಾವು ಬಿಟ್ಕೊಡಲ್ಲ, ನಿಮ್ಮ ಒಳಗೆ ಬರೋದು ಇಲ್ಲ ಅಂತ ಹೇಳಿ ಬಿಡ್ಬೇಕು ಹೌದಾ ನೀವು ಸೊಪ್ಪಾಗಿ.
ನಮ್ಗಿರೋ ಇಷ್ಟಿಷ್ಟೇ ಆಗ್ಲ ಸರ್, ಜಮೀನ್ಗಳು ಜಾಸ್ತಿ ಇಲ್ಲ.
ಇನ್ನು ಅಲ್ಲಿ ಬರ್ತಾರ ಅವರು, ಅಲ್ಲಿ ಬಿಟ್ಟಿದ್ದೀವಿ ನಾವು ಸುಮ್ಮನೆ. ನಾವು ಬರ್ಕೊಡು ಅಂತ ಬರ್ಕೊಟ್ಟು ಬಿಡ್ಬೇಕಂತ, ಅದು ಬಿ ಸುಮ್ಮನೆ ಬಿಡಂಗ ಅಂತ ಬರ್ಕೊಡ್ಬೇಕಂತ ಎಲ್ರಡಿಯ. ಇದು ನ್ಯಾಯ ಒಪ್ಪುತ್ತೇನಪ್ಪ? ನೀನೇ ಹೇಳು, ನ್ಯಾಯ ಒಪ್ಪುತ್ತೇನ? ಹ್ಞೂ, ನ್ಯಾಯ ಸರ್ಕಾರ ಏನಂತಾರೆ, ಉಜ್ಜಿಸ್ಕೊಂಡು ಹೋಗ್ರು ಅಂದ್ರಂತಿ.
Circle sir ಹೋಯ್ದ್ರು ಸರ್ಕಲ್ ಸರ್ ಯಾವಾಗ್ಲೂ ಫೋನ್ ಮಾಡ್ತಾರೆ ಸರ್. ನಾವು ಒಂದ್ಸತಿ ಬಿಟ್ಕೊಂಡಿಲ್ಲ ಅಂದ್ಮೇಲೆ ಸುಮ್ನೆ ಆಗ್ಬೇಕು ತಾನೆ ಸರ್.
ಬರ್ಲಿ ಉಜ್ಜಿಸಕ್ಕೆ, ಅದಕ್ಕೆ ಕಡ್ದು ಹಾಕ್ಯವ್ರಿ.
ಡೈಲಿ 2 ದಿನಕ್ಕೆ ಒಂದ್ಸತಿ ನಾನು ಫೋನ್ ಮಾಡಿಸ್ತಾರೆ. ಅದು ಫೋನಲ್ಲಿ ಬರಲ್ವೇನಯ್ಯ, ಎಲ್ಲಿದೆಯಯ್ಯ? ನಾವು ರೈತರು ಸರ್, ನಾವು ಗೊಬ್ಬರ ಹಾಕ್ಬೇಕು, ಬುಡ ಕುಕ್ಬೇಕು, ಎಲ್ಲ ಮಾಡ್ತೀವಿ ಸರ್. ನಮ್ ಕೈಲಿ ಹೋಗಕ್ಕಾಗತ್ತಾ ಸರ್ ಕರ್ದಿದ ತಕ್ಷಣವ? ಏನ್ ಖರಾಬ್ನಂತೆ ಹೋಗ್ಲಿ ಅಂತ ಸುಮ್ನಿದೀವಿ.
ಏಯ್
ಆದ್ರೂ ನಮ್ಗೆ ಇಷ್ಟೊಂದು ದೌರ್ಜನ್ಯ ಮಾಡ್ತಾರೆ ಸರ್.
ಸರ್, ಮತ್ತೆ ನಾವು ಹೋಗಿ ನಮ್ಮ ತಾಲೂಕು MLA
ನಮ್ಗೆ ಎಷ್ಟು ಕಷ್ಟ ಐತೆ ಅಂದ್ರೆ
ಎಲ್ಲ ಏನಾದ್ರು ಪೊಲೀಸ್ನವ್ರಿಗೆ ಹೇಳಕ್ ಹೋದ್ರೆ ಸಾಕ್ಷಿ ಕೊಡ್ರಿ ಅಂತಾರೆ. ನಾವು ಬರುವಾಗೆಲ್ಲ ಮೊಬೈಲ್ ಇಟ್ಕೊಂಡ್ ಸಾಕ್ಷಿನ ರೆಕಾರ್ಡ್ ಮಾಡ್ಕೊಂಡ್ ಬರಕಾಗತ್ತೆ ಸರ್. ಈಗ ಹಸು ಎಲ್ಲ ಹೊಡ್ಕೊಂಡ್ ಬರ್ತೀವಿ ತೋಟಕ್ಕೆ, ನಿಮ್ಮನ್ನ ಅಂದಿರೋದಕ್ ಸಾಕ್ಷಿ ಕೊಡ್ರಿ ಅಂತಾರೆ.
ಬಾಯಿಗ್ ಬಂದಂಗ ಅಂತಾರೆ.
ನಾವ್ ಏನ್ ತಂದ್ ಸಾಕ್ಷಿ ತೋರಿಸ್ಲಿ ಸರ್ ಹೇಳಿ? ಇವಾಗ್ಲೂನು ಅಲ್ಲಿ ಕಂಪ್ಲೇಂಟ್ ಕೊಡೋಕ್ ಹೋಗೋದ್ಕೆ ಅವ್ರು ಯಾರೋ ಅವ್ರು ಗೊತ್ತಿಲ್ಲ ಸರ್, ಫೆಕ್ಸ್ ಹಾಕೊಂಡಿದ್ದಾರೆ ಅಲ್ಲಿ ಕಂಪ್ಲೇಂಟ್ ಟೈಪ್ ಮಾಡೋರು.
ನಮ್ಮನ್ನೇ ಗದ್ಲಿಸ್ತಾರೆ ಸರ್ ಅಲ್ಲಿ ನಿಂತ್ಕೊಂಡು.
ನೀವು ಇವರೇ ಕಡ್ದಿರೋರು ಏನಾದ್ರು ಸಾಕ್ಷಿ ಏನ್ರಿ ನಿಮ್ಮ ಹತ್ರ, ಏನೈತ್ ತೋರಿಸ್ರಿ ನಿಮ್ಮ ಹತ್ರ ಅಂತ ಇಷ್ಟು ಜೋರ್ ಮಾತಾಡ್ತಾರೆ.
ಸಾಕ್ಷಿ ಏನ್ರಿ ಅಂತ ಹೇಳ್ತಿದ್ದಾರೆ. ಇಷ್ಟು ವರ್ಷದಿಂದ ಸರ್, ಇಷ್ಟು ವರ್ಷದಿಂದ ನಮಗೆ ಯಾರು ಇಷ್ಟೊಂದು ದ್ವೇಷ ಮಾಡೋರೆ ಅಂತಾರೆ ಯಾರು ಇಲ್ಲ. ಈ ಮನೆಯವ್ರೊಬ್ರು ಬಿಟ್ರೆ ಯಾರು ದ್ವೇಷ ಮಾಡೋರಿಲ್ಲ.
ನಮ್ಮೂರಲ್ಲೇ ಬನ್ನಿ ಸರ್, ನಮ್ಮೂರೊಳಗೆ ಬಂದ್ರೆ 50 ಮನೆ ಗ್ರಾಮ, ಯಾರನ್ನಾದ್ರೂ ಕೇಳಿ, ಯಾರಿಗಾದ್ರೂ ದ್ವೇಷ ಇದೆಯೇನೋ ಕೇಳ್ರಿ ನಮ್ಮ ಮೇಲೆ.
ಏನ್ ಬನ್ನಿ ಕೇಳ್ರಿ, ಇಷ್ಟೊಂದ್ ದ್ವೇಷ ಮಾಡೋರಿಲ್ಲ
ಸರ್, ತಮ್ಮ ಹೆಸರು ಮೇಡಮ್?
ಅವರು ಇನ್ಫಾರ್ಮ್ ಮಾಡಿದ್ದಾರೆ ಸರ್ಕಲ್ಗೆ. ಅವ್ರು ಹೇಳಿದ್ರೆ, ನೋಡಪ್ಪ ನೀನು ಖರಾಬ್ ಅವರು ಸ್ವಇಚ್ಛೆ ಇದ್ದರೆ ಅವ್ರ ಜಮೀನಲ್ಲಿ ಆಲ್ರೆಡಿ ಬಿಡ್ತಾರೆ, ನೀನು ಫೋರ್ಸ್ ಮಾಡೋಕೆ ಹೋಗ್ಬೇಡಿ ಅಂತಲೂ ಅವರು ಹೇಳಿದ್ದಾರೆ ಸರ್.
MLA ವಾಸಣ್ಣ ಹೇಳಿ ಹೋಗಿ ಕೇಳ್ಕೊಂಡು ಅವ್ರನ್ನೂ ಬಿ ಸರ್ಕಲ್ ಹೇಳಿರಿ, ಉಜ್ಜಿಸ್ಕೊಂಡು ಹೋಗ್ರ ಎಳ್ದಿ ಮಟ್ಟಿಗೆ ಏನು ಕೊಡಲ್ಲ ಇದ್ರಿ ಅಂತ ಸರ್ಕಲ್ ಹೇಳ್ಬೋದಾ?
ಅವರು ಶಾಸಕರು ಹೇಳಿದ್ದಾರೆ ಸರ್ ಅವರು, ನೀವು ಅವ್ರು ಫೋರ್ಸ್ ಮಾಡೋಕೆ ಹೋಗ್ಬೇಡಿ, ಇಲ್ಲ ಖರಾಬಲ್ಲಿ ಹೋಗ್ತಾರೆ, ನೀವು ಅವ್ರನ್ನ ಫೋರ್ಸ್ ಮಾಡೋಕೆ ಹೋಗ್ಬೇಡಿ ಅಂತಲೂ ಹೇಳಿದ್ದಾರೆ ಸರ್ ಸರ್ಕಲ್ಗೆ.
ಹ್ಞೂ,
ಸರ್. ಅದು ಸರ್ ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಹೇಳ್ತಾರಂತೆ ಸರ್ಕಲ್ಲು, ಅವ್ರ ಏನಾರ ಬಿಡ್ಲಿಲ್ಲ ಅಂದ್ರೆ 2 ಅಡಿ ಅಂದ್ರೆ ನೀವು ಸಪೋರ್ಟ್ ಕೊಡಿ ಸರ್, ನಾವು ಉಜ್ಜಿಸ್ಕೊಂಡು ಹೋಗ್ತೀವಿ, ಹಂಗ್ ಮಾಡ್ಸಾನೇನಯ್ಯ
ಇದೆಲ್ಲ.
ನಮ್ಮೂರು.
ಅಂತ ಕೇಳ್ತಾರೆ ನಮ್ಮನ್ನ ಸರ್ಕಲ್.
ಅದಕ್ಕೆ ಸರ್ಕಲ್ಲೇ ಕೊಟ್ಟು ಈ ಉಜ್ಜಿ ಕಡ್ಸಿ ಹಾಕ್ಯವ್ರಿ ಮತ್ಲಿಂದವ. ಯಾಕೆ ನೋಡಿ ನಾವಲ್ಲ ಅಂತ ಅವ್ರಿಗೆ ಕೇಳಿರಿ.
ಸರ್ಕಲ್ ಅವರು ಸರ್, ಸರ್ಕಲ್ನವ್ರು ಏನಂತಾರೆ, ಅನುತನವಾಗಿ ಹೋಗ್ರಿ ಅಂತ ಹೇಳ್ಬೋದು. ಆಮೇಲೆ ಏನು ಇಲ್ಲ ಅವ್ರು ಒಪ್ಲಿಲ್ಲ ಅಂದ್ರೆ ನೀವು ಖರಾಬ್ನಂತೆ ಹೋಗ್ರಿ ಅಂತ ಅನ್ಬೋದು. ನಮ್ಮನ್ನ ದಬ್ಬಾಳಿಕೆ ಮಾಡ್ತಾರೆ ಸರ್ ಅಲ್ಗ್ ಹೋದ್ರೆ. ನಮಗೆ ಸರ್ ನಾವ್ ಹಿಂಗೆ ಕೇಸು ಈ ಕೋರ್ಟು ಅಂತಾರೆ ಅಲ್ದಾರಲ್ಲ, ಅವ್ರು 3 ಹೊತ್ತು ಅವ್ರದೇ ಅದೇ ಬದುಕು ಅವ್ರದ್ದು.
ಸ್ವಾಮಿ, ನೀವು ನಮ್ಮ ಮಕ್ಕಳೇ ಈ ಥರ ವೃಕ್ಷ ಕಡಿಬೋದ? ಮಕ್ಕಳನ್ನ ಕಡಿದ್ರು ಒಂದೇ ವೃಕ್ಷ ಕಡಿ,
ಈಗ ಈ ಕಡ್ದಾಕಿರೋ ನಮ್ಮ ಮನೆಯವ್ರವರೆಲ್ಲ ಅವ್ರದ್ದೇ ಅದು 3 ಹೊತ್ತು ಅದೇ ಬದುಕು. ಅವ್ರು ಹೋಗ್ತಾರೆ, ಏನೋ ಒಂಚೂರು ದುಡ್ಡು ಕೊಡ್ತಾರೆ, ಅವ್ರ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಸಣ್ಣ ಮಕ್ಕಳು ಕೊಲೆ ಮಾಡೋದು
ನಾವು ಬಡವರು ಸರ್, ನಾವು ದುಡ್ಡು ಕೊಡಕ್ಕೂ ಬಡವರು.
ನಾವು ಬಾಡು.
ನಾವೇನ್ ಮಾಡೋಣ ಸರ್? ನಾವು ನೋಡಿ ಸರ್,
ಇದು ಬಿಟ್ಟ ಮೇಲೆ ಎಲ್ಲೂ ಸೊಸಿಲ್ಲ, ಏನೋ ಸ್ವಲ್ಪ ಐತೆ ಜಮೀನು ನಾವು.
ಇರೋದು ಸರ್ ಇದೊಂದು 20 ಕುಂಟೆ, ಅದೊಂದು 20 ಕುಂಟೆ ಇರೋದು ಬಿಟ್ರೆ
ಹಾಂ,
ಅದು ಇಬ್ರು ಸರ್ ಅಣ್ಣ ತಮ್ಮದಿರು ಭಾಗ ಆಗಿದೀವಿ.
ಇಲ್ಲ. ಇಬ್ರಿಗೂ ಒಂದೊಂದು ಎಕರೆ 2 ಎಕರೆ ಇರೋದು ಅಷ್ಟೇ ಸರ್ ನಮಗೆ.
ಇಬ್ರಿಗೂ ಒಂದೊಂದ್ ಎಕರೆ ಭಾಗ ಬಂದೈತೆ.
ಅದ್ರಲ್ಲೂ ಇವರೆಲ್ಲ ಬಿಟ್ಕೊಡು ಬಿಟ್ಕೊಡು ಅಂದ್ರೆ 1.5 ಕುಂಟೆ, ಒಂದೊಂದು ಕುಂಟೆಗೂ ಸಹ ವ್ಯಾಲ್ಯೂ ಇಲ್ವಾ ಸರ್ ನಮಗೆ?
ನಮ್ಮ ಮಕ್ಕಳೇ ಅವತ್ತು ಬದಲ ನ್ಯಾಯ ಒದಗಿಸ್ಕೊಡ್ರಪ್ಪ, ನೀನು ಕೈ ಮುಗಿದು ಕೇಳ್ಕೊಂತೀನಿ.
ಏಕ ಇಲ್ಲಿಂದ ಅಲ್ಲಿ ಬಿಟ್ಕೊಟ್ರೆ 4.5 ಕುಂಟೆ ಜಮೀನ್ ಹೋಗುತ್ತೆ ಸರ್.
ಹ್ಞೂ.